ತ್ರೈಲೋಕ್ಯ ಸಂಪದ ಲೈಕ್ಯ ಸಮರುಲೇಖನ ಬಿತ್ಯ ಸಚ್ಚಿದಾನಂದ ರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ಸರ್ವಪ್ರಥಮದಲ್ಲಿ ಆರಾಧ್ಯ ಗುರು ರೇವಣ ಸಿದ್ದೇಶ್ವರರ ಭಕ್ತಿಯ ಸನ್ನಿಧಾನಕ್ಕೆ ಎನ್ನ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಭಕ್ತಿಯಿಂದ ಸಮರ್ಪಿಸಿ, ಭೂಮಂಡಲದ ಮೇಲೆ ಮೀರಿರ್ತಕ್ಕಂಥ ದೈತರನ್ನು ಸಂಹಾರಗೈದ ತಾಳಿ ವಿರಾಟ ರೂಪಿಯಾಗಿರತಕ್ಕಂಥ ಲಿಂಗ ಬೀರದೇವರ ಭಕ್ತಿಯ ಸನ್ನಿಧಾನಕ್ಕೂ ಕೂಡ ಎನ್ನ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಭಕ್ತಿಯಿಂದ ಸಮರ್ಪಿಸಿ, ಮಾನವರಲ್ಲಿ ಮಣಗೇನಿಯಾಗಿ ಶಿವನಲ್ಲಿ ಶಿವಗೇನಿಯಾಗಿ ಇಂದಿಗೂ ಕೂಡ ಸಾಕ್ಷಾತ್ಕಾರ ಶಿವಪಾರ್ವತಿಯರನ್ನು ಧರೆಗಿಳಿಸಿ ಮುಂಡಾಸ ಪಡೆಯುವಂಥ ಎನ್ನ ಕುಲ ಅಜ್ಜ ಮಹಿಮಾ ಪುರುಷ ಮಹಾತ್ಮ ಮಾಳಿಂಗರಾಯರ ಭಕ್ತಿಯ ಸನ್ನಿಧಾನಕ್ಕೂ ಕೂಡ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಸಮರ್ಪಿಸಿ, ಈ ನಾಡಿನ ಬಸವಾದಿ ಶರಣರನ್ನ ಸೂಫಿ ಸಂತರನ್ನ ಮೊದಲು ಮಾಡಿಕೊಂಡು ನಡೆದಾಡುವ ದೇವರು ಸಿದ್ದೇಶ್ವರ ಪಂಗಳವರ ಪಾದ ಪದ್ಮಗಳಿಗೂ ಕೂಡ ಅನಂತ ಕೋಟಿ ಶರಣಾರ್ಥಿಗಳನ್ನು ಸಮರ್ಪಿಸಿಕೊಂಡು, ಈ ಭೂಮಿ ಮ್ಯಾಲ ಬದುಕುವಂಥ ಸರ್ವ ಕುಲದ ಹಿತಕ್ಕಾಗಿ ಎಲ್ಲ ವೈವಾಹಕವನ್ನು ತಗೊಂಡು ಬಂದಿರತಕ್ಕಂಥ ಯೋಗಿನಾದ ಅಮೋಘ ಸಿದ್ದೇಶ್ವರರ ಭಕ್ತಿಯ ಸನ್ನಿಧಾನಕ್ಕೂ ಕೂಡ ಅನಂತ ಕೋಟಿ ಶರಣಾರ್ಥಿಗಳನ್ನು ಸಮರ್ಪಿಸಿಕೊಂಡು, ನಿಮ್ಮದೆಲ್ಲ ಮಾತಾಡ್ದಾಯ್ತಲ್ಲ, ನೀವೆಲ್ಲರೂ ಮಾತಾಡ್ತೀರಂದ್ರೆ ನಾ ಕೇಳ್ತೀನಿ, ನೀವೆಲ್ಲರೂ ಮಾತಾಡ್ರಿ. ಇಲ್ಲ ನಾ ಮಾತಾಡ್ತೀನಂದ್ರೆ ನೀವು ಗಪ್ಪಿರ್ರಿ, ನಾ ಭಾಳ ಮಾತಾಡಂಗಿಲ್ಲ. ಇವತ್ತು ನನಗೆ ಭಾಳ ಅಮೂಲ್ಯವಾಗಿರ್ತಕ್ಕಂಥದ್ದು ನಮ್ಮ ಬಬಲಾದಿ ಆಚಾರ ಮಾತು ಕೇಳ್ಬೇಕಂತ ನಾ ಬಂದಿದ್ದೆ, ಅದನ್ನ ಭಾಳ ಮಾತಾಡಂಗಿಲ್ಲ. ಆಗಲೇ ಅಪ್ಪವ್ರು ಹೇಳಿದ್ರು ಐದಾರು ಕಾರ್ಯಕ್ರಮ ಮುಗಿಸಿ ಬಂದೇವ್ರಿ ಅಂತೇಳಿ. ಇವತ್ತು ಈ ಶ್ರವಣ ಮಾಸ ಹೆಂಗೈತಂದ್ರೆ ಎಲ್ಲರಿಗೂ ಒಂದೊಂದು ಸೀಸನ್ ಇರ್ತದ. ಇವತ್ತು ಸ್ವಾಮೀಜಿಗಳ ಸೀಸನ್ ಇದ್ದಂಗಿದೆ ಶ್ರವಣ ಮಾಸ. ಎಲ್ಲ ಪರಮ ಪೂಜ್ಯರು ಬೆಳಗ್ಗೆ ಆರು ಗಂಟೆಯಿಂದ ಐದು ಗಂಟೆಯಿಂದ ಎಲ್ಲರೂ ಕೂಡ ನಿರಂತರವಾಗಿ ಕಾರ್ಯಕ್ರಮದೊಳಗೆ ಭಾಗವಹಿಸ್ಕೊತ ಬಂದಿದ್ದಾರೆ. ಇವತ್ತಿನ ದಿನ ಈ ಭಾಗದೊಳಗೊಬ್ಬರು ಯುವ ಯತಿಗಳಾಗಿ ಸಮಾಜದೊಳಗಿರ್ತಕ್ಕಂಥ ಅನೇಕ ಕಷ್ಟ ಕಾರ್ಪಣ್ಯಗಳಿಗೆ ಸ್ಪಂದಿಸುವಂಥ ಜೀವಿಯಾಗಿ ಎಲ್ಲರ ಮೈ ಮನಸ್ಸನ್ನು ಗೆದ್ದಿರತಕ್ಕಂಥವರು, ಪುಣ್ಯಾತ್ಮರು ಅನಿಸಿಕೊಂಡಿರ್ತಕ್ಕಂಥವರು ಗಜಾನಂದ ಪರಮ ಪೂಜ್ಯರ ಇವತ್ತು ಇಪ್ಪತ್ತಾರನೇ ಜನ್ಮ ದಿನೋತ್ಸವದ ನಿಮಿತ್ತವಾಗಿ ಇದೊಂದು ಭವ್ಯ ವೇದಿಕೆ ಮೇಲೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರತಕ್ಕಂಥ ಇರುವರ ಪರಮ ಪೂಜ್ಯರು. ಇವತ್ತು ಎಂಥ ಪರಮ ಪೂಜ್ಯರು ಕೂಡಿದಾರಂದ್ರೆ ನನ್ನ ಎಡಬಲಕ್ಕೆ ಇಬ್ಬರು ಪರಮ ಪೂಜ್ಯರು ಕೂತಿದ್ದಾರೆ. ಮನುಷ್ಯನಿಗೆ ಅತಿ ಅಮೂಲ್ಯವಾಗಿರತಕ್ಕಂಥದ್ದು ಎರಡು ಕಣ್ಣುಗಳು. ಇವತ್ತು ನನಗೂ ಕೂಡ ಎರಡು ಕಣ್ಣುಗಳ ರೀತಿ ಒಳಗೆ ಭಾಸವಾಗುವಂಥ ಇಬ್ಬರು ಪರಮ ಪೂಜ್ಯರ. ಎಂತಿಂಥ ಪರಮ ಪೂಜ್ಯರಂದ್ರ ಮೂರು ಲೋಕದ ಸುದ್ದಿಯನ್ನು ಹೇಳುವಂಥ ಬಬಲಾದಿ ಸದಾಶಿವಪ್ಪನವರ ವಂಶಸ್ಥರು. ಇನ್ನೂರು ಪರಮ ಪೂಜ್ಯರು ಎಂಥವರತ್ತಂದ್ರ ಇವತ್ತ ಈ ಕುಂಚನೂರ ಗ್ರಾಮದೊಳಗ ಕೈಲಾಸವನ್ನು ಧರೆಗಿಳಿಸುವ ರೀತಿ ಒಳಗ ಪರಮಾತ್ಮನ ವಿಗ್ರಹವನ್ನು ಪ್ರತಿಷ್ಠಾಪನೆಯನ್ನು ಮಾಡಿ ಅವರ ಸಿದ್ಧಿವಾಣಿಗಳ ಮುಖಾಂತರವಾಗಿ ಜನರ ಕಷ್ಟವನ್ನು ನಿವಾರಣೆ ಮಾಡುವಂಥವರು ಇವತ್ತ ಮಾಧುಲಿಂಗಜ್ಜರ ಕೂಡ ಪರಮ ಪೂಜ್ಯರಿಗೆ ಕೂಡ ಭಕ್ತಿಯ ಶರಣಾರ್ಥಿಗಳನ್ನು ಸಮರ್ಪಿಸಿಕೊಂಡು, ಅದೇ ರೀತಿಯಾಗಿ ಭಾಳ ಜನರ ಹೆಸರು ನನಗೆ ಗೊತ್ತಿಲ್ಲ, ಯಾಕಂದ್ರೆ ನಾವು ಈ ಭಾಗಕ್ಕೆ ಬಂದಿದ್ದ ಇದ ಪ್ರಪ್ರಥಮ ಬಾರಿಗೆ. ವೇದಿಕೆ ಮ್ಯಾಲ ಕುಳಿತಿರ್ತಕ್ಕಂಥ ಶಾಸ್ತ್ರಿಗಳ ಒಳಗೊಂಡು ಹಾಗೆ ನಿಮ್ಮೆಲ್ಲರನ್ನ ಉದ್ದೇಶಿಸಿ ಆಗ ತಾನೇ ಮಾತನಾಡಿರ್ತಕ್ಕಂಥವರು ಹಸಿರು ಕ್ರಾಂತಿಯ ರೂಪದೊಳಗೆ ಮಾತನಾಡಿ ಎಲ್ಲರ ಮೈ ಮನಸ್ಸನ್ನ ಹುರಿದುಂಬಿಸಿರ್ತಕ್ಕಂಥವರು ಆ ರೈತ ಸಂಘಟನೆಯವರಿಗೆ ಕೂಡ ಶರಣಾರ್ಥಿಗಳನ್ನು ಹೇಳಿ, ಅದೇ ರೀತಿಯಾಗಿ ಉದ್ದಮ ತಾಯಿಯ ಸನ್ನಿಧಾನದಿಂದ ಬಂದಿರತಕ್ಕಂಥ ಅವರಿಗೂ ಕೂಡ ಶರಣಾರ್ಥಿಗಳನ್ನು ಹೇಳಿ, ಇದರ ಜೊತೆಗೆ ನಮ್ಮೆಲ್ಲರನ್ನ ಒಂದು ಸಂಗಮ ಮಾಡಬೇಕಾಗಿತ್ತಂದ್ರೆ, ಬಬಲಾದಿ ಅಜ್ಜಾರನ್ನ ಕರೆಸ್ಬೇಕಾಗಿತ್ತಂದ್ರೆ, ಮಾಧುಲಿಂಗ ಅಜ್ಜಾರನ್ನ ಕರೆಸ್ಬೇಕಾಗಿತ್ತಂದ್ರೆ, ನಮಗೆ ದೂರದ ಹುಲಜಂತಿ ಯಂತ್ರ ಇಲ್ಲಿಗೆ ನಮ್ಮನ್ನು ಕರೆಸ್ಬೇಕಾಗಿತ್ತಂದ್ರ ಇದು ಎಲ್ಲರ ಪ್ರೀತಿಯ ಸಂಗಮಕ್ಕೆ ಕಾರಣ ಆಗಿರ್ತಕ್ಕಂಥವರು ನಮ್ಮ ಸೂರಜ್ ಅವರು. ಅವರಿಗೂ ಕೂಡ ಭಕ್ತಿಯ ಶರಣಾರ್ಥಿಗಳನ್ನು ಸಮರ್ಪಿಸಿಕೊಂಡು ಇವತ್ತಿನ ದಿನ ನನಗೆ ಭಾಳ ಖುಷಿ ಅನಿಸ್ತದ. ನಾವು ಅವರಿವರ ಬರ್ತಡೇ ಕಾರ್ಯಕ್ರಮಗಳಿಗೆ ಅದಕ್ಕೆ ಇದಕ್ಕೆ ಹೋಗೋದು ಭಾಳ ಕಡಿಮೆ. ಆದರೆ ಇವತ್ತಿನ ದಿನ ಒಬ್ಬರು ಯುವ ಯತಿಗಳಾಗಿ ಈ ಭಾಗದೊಳಗೆ ಬೆಳ್ಯಾಕತ್ತಿದ್ದಾರೆ. ನಿಮ್ಮೆಲ್ಲರ ಪ್ರೋತ್ಸಾಹ ಅವರಿಗೆ ಭಾಳ ಅತಿ ಅವಶ್ಯಕತೆ ಆಗ್ಯದ. ಎಂಥ ಪ್ರೋತ್ಸಾಹ ಬೇಕಾಗ್ಯದಂತಂದ್ರ ಆಗಲೇ ಪರಮ ಪೂಜ್ಯರು ಹೇಳಿದ್ರು ಹಿತ್ತಲ ಗಿಡ ಮದ್ದಲ್ಲ ಅಂತ ಹೇಳ್ತಾರ. ಆದ್ರೆ ನಾವೆಲ್ಲರೂ ಕೂಡ ಅದೇ ಹಿತ್ತಲ ಗಿಡದಾಗ ಇರ್ತಕ್ಕಂಥ ಶಕ್ತಿಯನ್ನು ಅರಿತಾಗ ನಮಗೆ ಬಂದಿರತಕ್ಕಂಥ ರೋಗ ರಿವಾಜುಗಳನ್ನ ಬಯಲು ಮಾಡೋದು ನಮ್ಮ ಮಣಿ ಹಿತ್ತಲದಾಗಿರ್ತಕ್ಕಂಥ ಗಿಡದೊಳಗ ಶಕ್ತಿ ಐತೆ ಅನ್ನೋದು ನಾವೆಲ್ಲರೂ ಕೂಡ ಅರಿಬೇಕಾಗ್ಯದ. ನಾವೆಲ್ಲರೂ ಕೂಡ ಆಗತಾನೆ ಪರಮ ಪೂಜ್ಯರು ಹೇಳಿದ್ರು, ಬಹಳ ಕೆಟ್ಟ ಕಾಲ ಬಂದೈತೆ. ಎಂಥ ಕೆಟ್ಟ ಕಾಲ ಬಂದೈತೆ ಅಂದ್ರೆ ಈ ಕಲಿಯುಗದೊಳಗ ಹೊರಗಿನ ದುಶ್ಮನಗಳು ನಮಗೇನೋ ಮಾಡಾಕತ್ತಿಲ್ಲ, ಹೊರಗಿನ ದುಶ್ಮನಗಳು ಅಂಜಲಾಕತ್ತಾರ. ಆದ್ರೆ ನಮ್ಮ ನಮ್ಮ ಹತ್ರ ಇದ್ಕೊಂಡು ನಮ್ಮ ನಮ್ಮ ಬಗ್ಗೆ ತಿಳ್ಕೊಂಡು ನಮ್ಮ ಬೆನ್ನಿಗೆ ಚೂರಿ ಹಾಕುವಂತ ಜನ ಭಾಳ ಹೆಚ್ಚಾಗ್ಯದ. ಅವರಿಂದ ಎಚ್ಚರ ಆಗಿರ್ರಿ, ಅವರಿಂದ ಎಚ್ಚರ ಆಗಿರ್ರಿ. ಆದ್ರೆ ಚೂರಿ ಹಾಕೋರ್ಗೆ ಏನೋ ಮಾಡಂಗಿಲ್ಲನ್ರಿ ಅಜ್ಜಾರ ಅಂತ ನೀವು ಕೇಳ್ಬೋದು. ಹಂಗ ಬಿಟ್ಟಿಲ್ಲ. ಇವತ್ತು ಬಬಲಾದ ಸದಾಶಿವಾದನ ಲಿಂಗ ಬೀರೇಶ್ವರರದಾರ, ಅಮೋಘ ಸಿದ್ಧದನ, ಅವ್ರು ನಮಗ ಬೆನ್ನಿಗೆ ಚೂರಿ ಹಾಕ್ತಿದ್ರಂದ್ರ ಅವ್ರಿಗೆ ಹೆಂಗ ಬಿಡ್ತಾರ ಇವರು? ಅವರಿಗೂ ಕೂಡ ಯಾವುದೋ ಒಂದು ದೃಷ್ಟಿ ಒಳಗ ಆ ಭಗವಂತ ಹೆಂಗ ಕಾಡ್ತಾನ ಹೆಂಗ ಬೇಡ್ತಾನ ಗೊತ್ತಿಲ್ಲ. ನಮಗೆ ಯಾರೇ ಕಷ್ಟ ಕೊಡ್ತಿದ್ರಂದ್ರ ಅವನಿಗೆ ಕಷ್ಟ ಕೊಡ್ಲಾಕ ಭಗವಂತನ ಸಾವಿರಾರು ಕೈಯ ನಮ್ಮ ಹಿಂದೆ ಅದಾವಣ್ಣ ಅಂತದನ್ನ ನಾವು ಮರಿಬಾರ್ದಾಗ್ಯದ. ಇವತ್ತು ಭೂಮಿ ಮ್ಯಾಗ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬ ಮಾನವರು ಒಂದನ್ನ ನಾವು ಅರಿಬೇಕಾಗ್ಯದ. ಏನ್ ಅರಿಬೇಕಾಗ್ಯದ?
ಇವತ್ತು ಪ್ರಕೃತಿ ಅನ್ನುವಂಥದ್ದು ಈ ಭೂಮಿ ಮ್ಯಾಗ ಹುಟ್ಟಿದಾಗನ ಹಿಡ್ಕೊಂಡು, ಈ ಭೂಮಿ ಮ್ಯಾಗ ಮಾನವನ ವಿಕಾಸದ ಹಿಡ್ಕೊಂಡು ನಮಗೆಲ್ಲವನ್ನು ಕೊಡ್ಲಾಕತ್ತದ ಪ್ರಕೃತಿ. ಏನೇನು ಕೊಡಾಕತ್ತದ? ಫ್ರೀಯಾಗಿ ಗಾಳಿ ಕೊಡಾಕತ್ತದ. ಎಂಥ ಫ್ರೀಯಾಗಿ ಕೊಡಾಕತ್ತದ ಅಂತಂದ್ರ ನಮಗೆಲ್ಲರಿಗಿ ಈ ಒಂದ್ ಎರಡು ಮೂರು ವರ್ಷದ ಹಿಂದೆ ಕೋವಿಡ್ ಬಂದಿತ್ತು, ಕೊರೋನಾ ಬಂದಿತ್ತು. ಒಬ್ಬೊಬ್ರು ಯಾಕೆ ಸತ್ರ ಅಂತಂದ್ರ ಆಕ್ಸಿಜನ್ ಸಿಲಿಂಡರ್ ಸಿಗ್ಲಾರಕ್ ಸತ್ರು. ಅದಕ್ಕೆ ಹತ್ತು ಸಾವಿರ ಅಂದ್ರು ಕೊಡ್ತಿದ್ರು, ಇಪ್ಪತ್ತು ಸಾವಿರ ಅಂದ್ರು ಕೊಡ್ತಿದ್ರು, ರೊಕ್ಕ ಇದ್ದವ್ರು ಲಕ್ಷ ಅಂದ್ರು ಕೊಡ್ತಿದ್ರು. ಅವ್ರಿಗೆ ಜೀವ ಉಳಿಸ್ಕೋಬೇಕಾಗಿತ್ತು. ಆದ್ರೆ ವಿಚಾರ ಮಾಡ್ರಿ, ಎಷ್ಟು ಲಕ್ಷ ವರ್ಷ ಆಗ್ಯದ ಫ್ರೀಯಾಗಿ ಭಗವಂತ ನಮಗ ಆಕ್ಸಿಜನ್ ಕೊಡಾಕತ್ತಾನ. ಎಲ್ಲೋ ಸಮುದ್ರ ಐತಿ ಈ ಭೂಮಿ ಮ್ಯಾಗ, ಅತಿ ಹೆಚ್ಚಾಗಿರ್ತಕ್ಕಂಥದ್ದು ನೀರ ಎಲ್ಲೋ ಸಮುದ್ರ ಐತಿ, ಸಾವಿರಾರು ನೂರಾರು ಕಿಲೋಮೀಟರ್ಗಳ ದೂರದೊಳಗ ಸಮುದ್ರ ಐತಿ. ಮಳಿ ರೂಪದಾಗ ತಂದು ನನ್ನ ಮಣಿ ಬಾಗಲ ತನಕ ಭಗವಂತ ಹಾಕ್ತಾನಂದ್ರ ಆ ಪ್ರಕೃತಿಗೆ ನಾವೇನು ಕೊಡಾಕತ್ತಿದ್ದೀವಿ? ಅದ ಪ್ಲಾಸ್ಟಿಕ್ ಗುಟ್ಕ ಮತ್ತೊಂದು ತಿಂದು ಎಲ್ಲ ಹಾಳು ಮಾಡಿ ಕ್ಲಾ ಕಾಂಜು ಒಗದು ಗಿಡ ಗಂಟಿ ಕಡದು ನಾವು ಪ್ರಕೃತಿ ಹಾಳು ಮಾಡಾಕತ್ತಿಲ್ಲ. ಪ್ರಕೃತಿಗೆ ನಾವೇನಾರ ಕಷ್ಟ ಕೊಟ್ರ ನಾವು ಹಾಳಾಗ್ತೇವ ಅನ್ನೋ ಅಂಥದನ್ನ ನಾವೆಲ್ಲರೂ ಕೂಡ ಅರಿಬೇಕಾಗ್ಯದ. ಆ ಭಗವಂತನ ಸನ್ನಿಧಾನಕ್ಕೆ ಶರಣಂದ ಬದುಕಿದ್ರ ಬದುಕುವಂಥ ಜೀವಕ್ಕೆ ಭಗವಂತ ಯಾವುದೋ ಒಂದು ರೂಪದೊಳಗೆ ಕಾಯ್ತಾನ ಅನ್ನುವಂಥ ಆಶೀರ್ವಾದವನ್ನ ವ್ಯಕ್ತಪಡಿಸುತ್ತಾ ಈ ಒಂದು ಶುಭ ಸಂದರ್ಭದೊಳಗ ನಮ್ಮನ್ನ ಭಾಗಿಯಾಗುವಂಥ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಈ ಊರಿನ ಎಲ್ಲ ಗ್ರಾಮಸ್ಥರಿಗೂ ಎಲ್ಲ ನನ್ನ ಆಗಲೇ ಅಜ್ಜಾರ್ ಅಂದಂಗೆ ಆಯ್ತು ನಮ್ಮದು ನಮ್ಮದು ಬರ್ಬರ್ತ ಚಾರ್ಜ್ ಆಗಕತ್ತಿತ್ತು, ಮೈಕ್ನು ಬಂದಾಗ ಕಾಣಕತ್ತದ. ಭಾಳ ಮಾತನಾಡೋದಿಲ್ಲ. ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲರಿಗೂ ಬಬಲಾದಿ ಸದಾಶಿವ ಮಹಿಮಾ ಪುರುಷ ಮಾಳಿಂಗರಾಯ ಯೋಗಿನಾದ ಅಮೋಘ ಸಿದ್ಧ ಈ ಭೂಮಿ ಮ್ಯಾಗ ಜಗತ್ತನ್ನ ಕಾಯುವಂಥ ಎಲ್ಲ ಶರಣರ ಆಶೀರ್ವಾದ ಈ ಗ್ರಾಮದ ಎಲ್ಲ ಯುವಕರ ಮ್ಯಾಗಿರ್ಲಿ. ನೀವೇನಾರ ಕೆಟ್ಟ ಕೆಟ್ಟ ಚಟ ಮಾಡ್ತಿದ್ರಂದ್ರ ಒಂದು ನಿರ್ಧಾರ ಮಾಡಿಬಿಡ್ರಿ ಇವತ್ತು. ಎಂಥ ನಿರ್ಧಾರ ಮಾಡ್ಬೇಕಂದ್ರ ಇವತ್ತಿನ ವೇದಿಕೆ ಮ್ಯಾಗ ಬಹಳ ದೊಡ್ಡ ಪರಮ ಪೂಜ್ಯರುಗಳು ಕೂತಿದ್ದಾರ. ಆ ಪರಮ ಪೂಜ್ಯರ ಜೋಳಿಗೆ ಒಳಗೆ ಒಂದು ಕಾಣಿಕೆ ಹಾಕ್ರಿ ನೀವು. ಎಂಥ ಕಾಣಿಕೆ ಹಾಕ್ಬೇಕಾಗೈತಂದ್ರ ಅದು ಭಾಳ ಕಿಮ್ಮತ್ತಿನ ಕಾಣಿಕೆ ಅದ. ಎಂಥ ಕಿಮ್ಮತ್ತಿನ ಕಾಣಿಕೆ ಅದ ಅಂದ್ರ ನೀವೇನಾರ ಚಟ ಮಾಡ್ತಿದ್ರಂದ್ರ, ನೀವೇನಾರ ಚಟ ಮಾಡ್ತಿದ್ರಂದ್ರ, ಕುಡಿತಿದ್ರಂದ್ರ, ಸೇತಿದ್ರಂದ್ರ, ಏನೇನೋ ಚಟ ಮಾಡ್ತಿದ್ರಂದ್ರ ಇವತ್ತು ಬಬಲಾದಿ ಸದಾಶಿವಪ್ಪಂತಾಗ ಏನೋ ಕೊಡಾಕ್ ಹೋಗ್ಬೇಡ್ರಿ. ಅವನ ಜೋಳಿಗೆ ಒಳಗೆ ನೀವು ಮಾಡೋ ಚಟ ಯಪ್ಪ ಇವತ್ತು ನಾ ಬಿಟ್ಟಿನಿ ಅಂತ ಹೇಳಿ ಈ ಸನ್ನಿಧಾನದ ಮುಖಾಂತರ ಬೇಡ್ಕೋರಿ. ನೀವೇನ ಚಟ ಮಾಡ್ತಿದ್ದಂದ್ರ ಮಾಧುಲಿಂಗ ಅಜ್ಜಾರ ಗದ್ಗಿಗೆ ಅವ್ರ ಜೋಳಿಗೆಗೆ ನಿಮ್ಮ ಚಟ ಹಾಕಿ ನೀವು ಬೇಡ್ಕೊಂಡ್ರಂದ್ರ ನಿಮ್ಮ ಜೀವನ ವಿಚಾರ ಮಾಡ್ರಿ. ಇವತ್ತ ಇಪ್ಪತ್ತಾರನೇ ಜನ್ಮ ದಿನೋತ್ಸವವನ್ನು ಆಚರಿಸ್ಕೊಳ್ಳಕತ್ತಾರ. ಬರೋ ಜ ಇವರ ಅಜ್ಜಾರ ಜನ್ಮ ದಿನೋತ್ಸವದಕ್ಕ ಸಂದರ್ಭಕ್ಕ ನಿಮ್ಮೆಲ್ಲರ ಬಹಳ ಬಂಗಾರ ಆಗ್ತದನೋ ಅಂತ ಆಶೀರ್ವಾದವನ್ನ ಮಾಡಿ ಎಲ್ಲ ಕೂಡಿರ್ತಕ್ಕಂಥ ಎಲ್ಲ ಶರಣು ತಾಯಿ ತಂದೆಯರಿಗೆ ಭಕ್ತಿಯಿಂದ ವಂದಿಸಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಸರ್ವರಿಗೂ ಶರಣಾರ್ಥಿಗಳು.